ಚಿಂತೆಯ ತಿಂಗಳು ಯಾವ ವಿಚಾರದಲ್ಲಿ ಅನುಕೂಲವಾಗುತ್ತದೆ? ಮೀನರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ 2026 ಅಂಜನದ ಸಿದ್ಧಿಯ ಮೂಲಕ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ astrology kannada YouTube channel ಅನ್ನ ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಅರ್ಧ ನೋಡಿದ್ರೆ ನಿಮ್ಗೆ ಏನು ಗೊತ್ತಾಗ್ಲಿಕ್ಕಿಲ್ಲ. ಮತ್ತು ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಹನುಮಂತನನ್ನ ಆರಾಧನೆ ಮಾಡಿ ಮತ್ತು ಶನೇಶ್ವರನ ಆರಾಧನೆ ಮಾಡಿ ಮತ್ತು ಅದರಲ್ಲೂ ಕೂಡ ವಿಶೇಷವಾಗಿ ಶಿವನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ದರಿದ್ರಗಳೆಲ್ಲವೂ ಕೂಡ ದೂರವಾಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಅನ್ನ ಮಾಡಿ ವೀಕ್ಷಕರೇ. ಈ ತಿಂಗಳು ಪೂರ್ತಿ ಬಹಳಷ್ಟು ಅನುಕೂಲಕರವಾಗಿ ಇರುತ್ತದೆ. ನೋಡಿ, ವಿಶೇಷವಾಗಿ ನಿಮ್ಮ ಗುಣ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ನೋಡಿದಾಗ ನೋಡಿ, ಸೋಮಾರಿತನ ಇರುತ್ತದೆ, ವಿಪರೀತವಾದಂತಹ ಯೋಚಿಸುತ್ತೀರಾ ಮತ್ತು ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಸ್ಥಿರತೆ ಇರೋದಿಲ್ಲ. ಕೆಲಸ ಮಾಡಕ್ ಹೋದ್ರೂ ಕೂಡ ಬಹಳಷ್ಟು ಬೇಜಾರಾಗ್ತಾ ಇರುತ್ತೆ ಮತ್ತು ಏನಾದ್ರೂ ಒಂದು ಮಾಡಬೇಕು ಅನ್ನೋಷ್ಟರಲ್ಲಿ ಏನಾದ್ರೂ ಒಂದು ಅಡ್ಡಿ ಆಗುವಂಥದ್ದು ಮತ್ತು ನಿಮ್ಮ ಕೆಲಸದಲ್ಲಿ ನಿಮಗೆ ಆಸಕ್ತಿ ಅನ್ನೋದು ಇರೋದಿಲ್ಲ. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ಶಿವನನ್ನ ಆರಾಧನೆಯನ್ನ ಮಾಡ್ತಾ ಹೋಗಿ, ನಿಮ್ಮ ದರಿದ್ರಗಳೆಲ್ಲ ಆದಷ್ಟು ದೂರ ಹೋಗುತ್ತೆ. ಆ ರೀತಿಯಾದಂತಹ ಮನಸ್ಥಿತಿ ಇದೆ, ಅದನ್ನ ಆದಷ್ಟು ಅದರಿಂದ ಹೊರಗಡೆ ಬರಲಿಕ್ಕೆ ಈ ತಿಂಗಳಿನಲ್ಲಿ ಪ್ರಯತ್ನವನ್ನ ಮಾಡಿ. ಮತ್ತು ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಅಥವಾ ಯೋಗ ಧ್ಯಾನವನ್ನ ಮಾಡೋದ್ರಿಂದ ನಿಮಗೆ ಬಹಳಷ್ಟು ರೀತಿಯಾದಂತಹ ಶುಭಕರವಾಗುವಂತಹ ಸಾಧ್ಯತೆ ಇದೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಉದ್ಯೋಗದಲ್ಲಿ ಬಹಳಷ್ಟು ಗೊಂದಲ, ಅಧಿಕ ಒತ್ತಡ, ಹಿರಿಯ ಅಧಿಕಾರಿಯಿಂದ ಬಹಳಷ್ಟು ರೀತಿಯಾದಂತಹ ತೊಂದರೆಗಳು ಮತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರಿಂದನೂ ಕೂಡ ಬಹಳಷ್ಟು ತೊಂದರೆಗೀಡು ಮಾಡುವಂಥದ್ದು ಅಥವಾ ನಿಮ್ಮ ಕೆಲಸದಿಂದನೇ ಸ್ವಲ್ಪ ತೆಗೆದಾಕಬೇಕು ಅನ್ನುವಂಥ ಬಹಳಷ್ಟು ಪಿತೂರಿಗಳನ್ನು ನಡೆಯುವಂತಹ ಸಾಧ್ಯತೆ ಇದೆ. ಆದಷ್ಟು ನೀವೆಷ್ಟು ಜಾಗೃತರಾಗಿರ್ತೀರೋ ನಿಮ್ಮ ಕೆಲಸದಲ್ಲಿ ಅಷ್ಟೇ ನಿಮಗೆ ಬಹಳಷ್ಟು ಒಳ್ಳೆಯದು. ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಕೆಲಸವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಯೋಚನೆಯನ್ನ ಬಿಟ್ಟು ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದ್ರೆ ಆದಷ್ಟು ಹಿರಿಯ ಅಧಿಕಾರಿಗಳನ್ನ ಆದಷ್ಟು ನಿಮ್ಮಂತೆ ಮನವೊಲಿಸಲಿಕ್ಕೆ ಪ್ರಯತ್ನವನ್ನ ಮಾಡಿ. ನಿಮಗೆ ನಿಮ್ಮ ಉದ್ಯೋಗಕ್ಕೆ ಯಾವುದೇ ರೀತಿಯಾದಂತಹ ಕೊರತೆ, ತೊಂದರೆ ಅನ್ನೋದು ಬರುವುದಿಲ್ಲ. ಇನ್ನ ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ನೋಡಿ, ಮನೆ ನಿರ್ಮಾಣ ಅಥವಾ ಆಸ್ತಿ ಖರೀದಿಯಂತಹ ಶುಭ ಕಾರ್ಯಗಳಿಗೆ ಹೆಚ್ಚಿನ ಖರ್ಚು ವೆಚ್ಚಗಳಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಸ್ವಲ್ಪ ಈ ತಿಂಗಳಿನಲ್ಲಿ ನಿಮ್ಮ ಫೈನಾನ್ಷಿಯಲ್ ಅಲ್ಲಿ ಅಧಿಕವಾದಂತಹ ಆದಾಯ ಬಂದರೂ ಕೂಡ ಎರಡು ಪಟ್ಟಷ್ಟು ನಿಮಗೆ ಖರ್ಚು ಹೆಚ್ಚಾಗುವಂತಹ ತಿಂಗಳು ಈ ತಿಂಗಳು. ಅದಕ್ಕೆ ನಾನು ಹೇಳಿದೆ ಎಂತ ಹೇಳಿದ್ರೆ ಅಂದ್ರೆ ಚಿಂತೆಯ ತಿಂಗಳು ಅಂತ ಹೇಳಿದೆ. ಯಾಕೆಂದ್ರೆ ಚಿಂತೆ ಬಹಳಷ್ಟು ಮಾಡ್ತಾನೆ ಇರ್ತೀರಾ. ಹಾಗಾಗಿ ಇದರಿಂದ ಹೊರಗಡೆ ಬರಲಿಕ್ಕೆ ಬಹಳಷ್ಟು ಉಪಾಯಗಳನ್ನು ಮಾಡಿ, ಹೊಸ ಐಡಿಯಾಗಳನ್ನು ಹುಡುಕಿ ಮತ್ತು ನಿಮ್ಮ ಒಂದು ಫೈನಾನ್ಷಿಯಲ್ ಎಷ್ಟು ಪ್ರಮಾಣದಲ್ಲಿ ಖರ್ಚು ಮಾಡಬೇಕು, ಯಾವ ರೀತಿಯಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಆಲೋಚನೆಯಲ್ಲಿ ನಿಮಗಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂತಹ ಶುಭವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ.
ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ನೋಡಿ, ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಕಡಿಮೆಯಾಗುವಂತಹ ಸಾಧ್ಯತೆ ಇದೆ. ಅಂದ್ರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಂತಹ ಒಂದು ಏನು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿರ್ತೀರ ನೋಡಿ, ಒಂದು 30% ಮಾರ್ಜಿನೋ ಅಥವಾ ಒಂದು 20% ಮಾರ್ಜಿನೋ ಅಥವಾ ಒಂದು 15% ಮಾರ್ಜಿನ್ ಅನ್ನ ಇಟ್ಕೊಂಡಿರ್ತೀರ ನಿಮ್ಮ ಬಿಸ್ನೆಸ್ ರಿಲೇಟೆಡ್ ಸಂಬಂಧಪಟ್ಟಿದ್ದು. ಅದು ಒಂದು ಅಲ್ಯೂಮಿನಿಯಂ ಬಿಸ್ನೆಸ್ ಆಗಿರ್ಬೋದು ಅಥವಾ ಕಬ್ಬಿಣಕ್ಕೆ ಸಂಬಂಧಪಟ್ಟಂತ ವ್ಯವಹಾರನೇ ಆಗಿರ್ಬೋದು ಅಥವಾ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಗಳನ್ನು ಮಾಡಬೇಕು ಅಂತ ಅಂದುಕೊಂಡಿರೋರು ಸ್ವಲ್ಪ ನಿಮ್ಮ ಮಾರ್ಜಿನಲ್ಲಿ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಆದಷ್ಟು ಆ ಮಾರ್ಜಿನ ಹೆಚ್ಚಿಗೆ ಮಾಡಲಿಕ್ಕೆ ಹೊಸ ಉಪಾಯ, ಹೊಸ ಆಲೋಚನೆಯನ್ನ ಮಾಡಿ. ಇಲ್ಲದಿದ್ದರೆ ಬಹಳಷ್ಟು ರೀತಿಯಾದಂತಹ ವ್ಯಾಪಾರದಲ್ಲಿ ಬಹಳಷ್ಟು ಮಂದವಾಗೇ ಇರ್ತೀರ ಈ ತಿಂಗಳು. ಹಾಗಾಗಿ ಸ್ವಲ್ಪ ಜಾಗೃತರಾಗಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಅದರಲ್ಲೂ ಕೂಡ ವಿಶೇಷವಾಗಿ ಕೃಷಿ ಚಟುವಟಿಕೆಯನ್ನು ಮಾಡೋರಿಗೆ ಹೆಚ್ಚಿನ ಲಾಭದಾಯಕವಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಅಂದ್ರೆ ನೀವು ಬಹಳಷ್ಟು ಪ್ರಯತ್ನಶಾಲಿ ಆಗಿರ್ತೀರ ಕೃಷಿ ಮಿತ್ರರಿಗೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ನೀವೇನಾದ್ರೂ ಈ ದಿನಸಿ ವ್ಯಾಪಾರಸ್ಥರಾಗಿದ್ರೆ ಅವ್ರಿಗೆ ನಿಮ್ಮ ನಡುವೆ ಇರತಕ್ಕಂಥ ವ್ಯಾಪಾರ ವಹಿವಾಟುಗಳನ್ನು ಮಾಡೋರ ನಡುವೆ ಸ್ವಲ್ಪ ವಾದ ವಿವಾದಗಳು ನಡೆಯುವಂತಹ ಸಾಧ್ಯತೆ ಇದೆ ಮತ್ತು ಮನಸ್ತಾಪ ಆಗುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಅಪೂರ್ಣ ಕೆಲಸಗಳಾಗುವಂತಹ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಮೋಸ ಮಾಡುವವರು ಸಂಭವವೂ ಕೂಡ ಹೆಚ್ಚಾಗಿ ಕಾಣುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಆನ್ಲೈನ್ ಮೂಲಕ ಟ್ರೇಡಿಂಗ್ ಮಾಡ್ತೀನಿ ಅಥವಾ ನಿಮ್ಗೆ ಹೆಚ್ಚಿನ ಆದಾಯವನ್ನು ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡುವವರು ಇರ್ತಾರೆ. ಆದಷ್ಟು ಹೈಯೆಸ್ಟ್ ಮಾರ್ಜಿನ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ಬಹಳಷ್ಟು ಮೋಸ ಹೋಗುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಿ. ಅದರಲ್ಲೂ ಕೂಡ ವಿಶೇಷವಾಗಿ ಫೈನಾನ್ಷಿಯಲ್ ಅಡ್ವೈಸ್ ಯಾರ ಹತ್ರನೂ ತಗೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು ಮತ್ತು ಸಂತಾನದ ವಿಚಾರದಲ್ಲಿ ಅನುಕೂಲಕರವಾಗಿರುತ್ತದೆ ಮತ್ತು ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆಯೂ ಕೂಡ ಇದೆ. ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಏನು ಅಂಥ ಒಂದು ದೊಡ್ಡ ಸಮಸ್ಯೆ ಏನಿಲ್ಲ. ಹಾಗಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಓಕೆನಾ? ಸ್ವಲ್ಪ ಒಂದು ಏನೋ ಒಂದು ಒಂದು ಲೋಟ ಎತ್ತಿಟ್ರು ಸ್ವಲ್ಪ ಜಗಳ ಆಗುತ್ತೆ, ಅಥವಾ ಒಂದು ಬಟ್ಟೆ ಸರಿಯಾಗಿ ಮಡಚಿಲ್ಲ ಅಂದ್ರೂ ಕೂಡ ಸ್ವಲ್ಪ ಜಗಳ ಆಗುತ್ತೆ. ಅಂತಹ ಜಗಳಗಳನ್ನು ಆದಷ್ಟು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನ ನೀವು ಮನಸ್ಸಿನಿಂದ ಅವಾಯ್ಡ್ ಮಾಡಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ನೋಡಿ, ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ನಿಮ್ಮ ಸಂಗಾತಿಯ ಆಗು ಹೋಗುಗಳ ಬಗ್ಗೆ ಆದಷ್ಟು ಸ್ವಲ್ಪ ಅವರ ಚಲನವಲನವನ್ನ ನೋಡ್ತಾ ಇರಿ ಮತ್ತು ಅವರ ಬಿಹೇವಿಯರ್ಗಳನ್ನ ಗಮನಿಸಿ ಅಷ್ಟೇ. ಅದು ಬಿಟ್ಟರೆ ನಿಮ್ಮ ಲವ್ ಲೈಫ್ನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ಲ.
ಇನ್ನು ನಿಮ್ಮ ಸಂತಾನದ ವಿಚಾರದಲ್ಲಿ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ 4-5 ವರ್ಷಗಳಿಂದ ಯಾರ್ಯಾರಿಗೆ ಸಂತಾನ ಫಲ ಆಗಿರೋದಿಲ್ವೋ ಅವರಿಗೆ ಯಾರ್ಯಾರು ಅವಮಾನ ಮಾಡಿಬಿಟ್ಟಿರ್ತಾರೋ, ನೀನ್ ಬಂಜಿ ಅಂತ ಏನೇನೋ ಅವಮಾನಗಳನ್ನ ಮಾಡಿರ್ತಾರೆ ನೋಡಿ, ಅಂಥವರಿಗೆ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆ ಇದೆ. ನೀವು ಆದಷ್ಟು ಹನುಮಂತನನ್ನ ಆರಾಧನೆಯನ್ನ ಮಾಡಿದ್ರೆ ಈ ಒಂದು ತಿಂಗಳು ಪೂರ್ತಿ ಮುಂದಿನ ತಿಂಗಳ ಅನ್ನೋಷ್ಟರಲ್ಲಿ ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಅಥವಾ ಈ ತಿಂಗಳಿನಲ್ಲಿ ನಿಮಗೆ ಸಂತಾನದ ವಿಚಾರದಲ್ಲಿ ಶುಭ ಸುದ್ದಿ ಕೇಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಆರೋಗ್ಯದಲ್ಲಿ ಹಲ್ಲಿನ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಆದಷ್ಟು ಸ್ವಲ್ಪ ಜಾಗೃತರಾಗಿರಿ ಮತ್ತು ನೀವು ಮಾನಸಿಕ ಚಿಂತೆಯನ್ನ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ಧೈರ್ಯವಾಗಿರುವುದು ಮುಖ್ಯ. ಇಲ್ಲದಿದ್ದರೆ ನಿಮ್ಮ ಮನೋಬಲವನ್ನು ಕಡಿಮೆ ಮಾಡಲಿಕ್ಕೆ ಅಂತಾನೆ ಕೆಲವು ಜನಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದಷ್ಟು ಜಾಗೃತರಾಗಿರಿ. ಇನ್ನ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಬರುವ ವಿಘ್ನಗಳನ್ನ ನಿವಾರಿಸಲು ದೇವರನ್ನ ಪೂಜೆ ಮಾಡಿ ಅಥವಾ ಹಯಗ್ರೀವ ಸ್ವಾಮಿಯನ್ನ ಪೂಜೆ ಮಾಡಿ, ನಿಮಗೆ ಬಹಳಷ್ಟು ರೀತಿಯಾದಂತಹ ಶುಭವಾಗುತ್ತೆ. ಮತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರು ನಿಮ್ಮ ಓದಿನ ಕಾನ್ಸಂಟ್ರೇಷನ್ ಹಾಳು ಮಾಡುವಂತಹ ಸಾಧ್ಯತೆ ಇದೆ. ಸ್ವಲ್ಪ ದುಶ್ಚಟಗಳಿಗೆ ಬಲಿಯಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಅಂಥ ವ್ಯಕ್ತಿಗಳಿಂದ ನೀವು ವಿದ್ಯಾರ್ಥಿಗಳಾಗಿದ್ರೆ, ನೀವು ಒಂದು ಒಳ್ಳೆ ಕನಸುಗಳನ್ನು ಕಟ್ಕೊಂಡಿದ್ರೆ ಅಂಥವರಿಂದ ಸ್ವಲ್ಪ ಆದಷ್ಟು ದೂರ ಇದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಇಷ್ಟು ಮೀನರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನೀವು ಈ ಒಂದು ತಿಂಗಳಿನಲ್ಲಿ ಹನುಮಂತ, ಶನೀಶ್ವರ ಮತ್ತು ಈಶ್ವರನ ಆರಾಧನೆಯನ್ನು ಮಾಡಿದ್ರೆ ನಿಮಗೆಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ಯಾಕೆಂದ್ರೆ ನಿಮಗೆ ವಿಶೇಷವಾಗಿ ಈಶ್ವರನ ಅನುಗ್ರಹ ಬಹಳಷ್ಟು ಚೆನ್ನಾಗಿದೆ. ಅಥವಾ ಮಹಾಶಿವರಾತ್ರಿಯ ದಿನದಂದು ಬಿಲ್ಪತ್ರೆಯನ್ನ ಇಟ್ಟು ಶಿವನಿಗೆ ಪೂಜೆಯನ್ನ ಮಾಡಿದ್ರೆ ಅಥವಾ ಒಂದಿನ ಉಪವಾಸ ಇದ್ರೆ ನಿಮ್ಮ ಎಲ್ಲಾ ದರಿದ್ರಗಳು, ಎಲ್ಲಾ ಕಷ್ಟಗಳು, ಎಲ್ಲ ನಿಮ್ಮ ಏನು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರಲ್ಲ ಆ ಸಂಕಲ್ಪಗಳೆಲ್ಲವೂ ಕೂಡ ಈಡೇರುವಂತಹ ಸಾಧ್ಯತೆಯೂ ಕೂಡ ಇದೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಒಳ್ಳೆದಾಗ್ಲಿ. ಹರಿ ಓಂ.